Hi guys, welcome back my YouTube channel. ನನ್ನ ಮಗಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿ ಆಲ್ರೆಡಿ ಒಂದು ವೀಕ್ ಆಗಿತ್ತು. ಸೊ ನಾವು ಊರಲ್ಲಿ ಇದ್ದಿದ್ದ ಕಾರಣದಿಂದ ನಾವು ಬರೋಕ್ಕಾಗಿಲ್ಲ ಅಂತ ನಿನ್ನೆ ಬಂದು ಇವತ್ತು ಸ್ಕೂಲ್ ಕಳಿಸಿದ್ವಿ. ಅವಳಿಗೆ ಇವತ್ತೇ ಫಸ್ಟ್ ಡೇ. ಅವಳು ತುಂಬ ಖುಷಿ ಖುಷಿಯಾಗಿ ರೆಡಿ ಆಯಿತು ಸ್ಕೂಲ್ಗೆ ಹೋಗ್ತೀನಿ ಅಂತ ಊರಿ ಊರಲ್ಲೇ ಹೇಳ್ತಿದ್ಲು, ನಾನು ಸ್ಕೂಲ್ಗೆ ಹೋಗ್ಬೇಕು ಬಾ, ಬೆಂಗ್ಳೂರಿಗೆ ಹೋಗೋಣ ಅಂತ ಕರೀತಿದ್ಲು. ಸೊ ನಮ್ಮ ಚಿಕ್ಕ ಪಾಪು ಇರೋದ್ರಿಂದ ಸ್ವಲ್ಪ ನಿಧಾನ ಆಯಿತು ನಾವು ಬೆಂಗ್ಳೂರಿಗೆ ಬರೋದ್ರಿಂದ. ಸೊ ಬೆಂಗ್ಳೂರಿಗೆ ಬಂದು ಅವರಪ್ಪ ಫುಲ್ ರೆಡಿ ಮಾಡಿ ಇವತ್ತು ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅವಳು ಸ್ಕೂಲ್ ಹತ್ರ ಕರ್ಕೊಬಂದರು. ಅವಳು ಯಾಕೋ ಸ್ವಲ್ಪ ಸ್ಕೂಲೆಲ್ಲ ನೋಡಿ, ಅಲ್ಲಿರೋ ಮಕ್ಕಳೆಲ್ಲ ನೋಡಿ ಸ್ವಲ್ಪ ಡಲ್ ಮಾಡ್ಕೊಂಡ್ಳು ಮಕ್ ಮಗು ಮಕನ. ನನ್ನ ಚಿಕ್ಕ ಮಗು ಬೇರೆ ಅಳ್ತಾ ಇತ್ತು, ಪಾಪ ಚಿಕ್ಕವಳು ಅಳ್ತಿದ್ಲು. ಅವರಪ್ಪ ಸರಿ ಬಾ ಮಗಳೇ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಅವಳು ಹೋಗ್ತಾಯಿದ್ಲು. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಯೂನಿಫಾರ್ಮ್ ಕೊಟ್ಟಿದ್ರು. ನನ್ನ ಮಗಳು ಲೇಟಾಗಿ ಹೋಗ್ತಿರೋದ್ರಿಂದ ಯೂನಿಫಾರ್ಮ್ ಏನೂ ಕೊಟ್ಟಿರಲಿಲ್ಲ. ಸೊ ಬುಕ್ಸ್ ಎಲ್ಲ ಕೊಟ್ಟಿದ್ರು. ಅವರಪ್ಪ ರ್ಯಾಪರ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ರು. ಸೊ ನಿನ್ನೆ ಮಗಳಿಗೆ ಲಂಚ್ ಬಾಕ್ಸ್ ಇಲ್ಲ, ಲಂಚ್ ಬಾಕ್ಸ್ಗೆ ಬ್ಯಾಗ್ ಇಲ್ಲ ಅಂದ್ಬಿಟ್ಟು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ರು. ಸೊ ಅವಳು ಕರ್ಕೊಂಡು ಹೋಗ್ತಾಯಿದ್ರು, ಅವಳು ಹೋಗ್ತಾಯಿದ್ಲು. ಅಲ್ಲೆಲ್ಲ ನೋಡ್ಕೊಂಡು ಸ್ವಲ್ಪ ಮುಖ ಡಲ್ ಮಾಡಿಕೊಂಡು ನಾನೆಲ್ಲೋ ಹತ್ಬಿಡ್ತಾಳೆ ಅಂತ ತಿಳ್ಕೊಂಡೆ. ಬಟ್ ಅಳ್ಳಿಲ್ಲ ಅವಳು, ಆರಾಮಾಗಿ ಹೋಗ್ತಿದ್ಲು. ಸೊ ಅವಳನ್ನ ಹೊರಗಡೆ ಕ ಒಳಗಡೆ ಬಿಟ್ಟರು ಅವರಪ್ಪ. ಅವಳು ಮಗಳು ತುಂಬ ಖುಷಿಯಾಗಿ ಒಳಗಡೆ ಹೋದ್ಲು. ಅವರಪ್ಪ ಮಗಳೇ ಅಂತ ಕರೆದ್ರು. ಅವಳು ಕೂಡ ತಿರುಗಿ ನೋಡಿಬಿಟ್ಟು ಬಾಯ್ ಪಪ್ಪ ಅಂತ ಬಾಯ್ ಮಾಡಿದ್ಲು. ಸೊ ಏನೂ ಅಳ್ಳಿಲ್ಲ, ಒಳಗಡೆ ಆರಾಮಾಗಿ ಹೋದ್. ಫಸ್ಟ್ ಡೇ ಸ್ಕೂಲ್ಗಂತೂ ಬಿಟ್ಟಾಯಿತು. ಅವರಪ್ಪನೂ ಹೇಳ್ತಾಯಿದ್ರು, ನನ್ನ ಮಗಳು ಆಟ ಮಾಡ್ತಾಳೆ ಅಂತ ತಿಳ್ಕೊಂಡೆ, ಹೋಗಲ್ಲ ಅಂತ ಹೇಳ್ತಾಳೆ ಅಂತ ತಿಳ್ಕೊಂಡೆ. ಬಟ್ ಅವಳೇನು ಗಲಾಟೆ ಏನು ಮಾಡಿಲ್ಲ, ಏನು ಡಲ್ ಸ್ವಲ್ಪ ಡಲ್ಲಾಗಿಲ್ಲ ಅಷ್ಟೇ. ಆ ಥರ ಹೋಗಲ್ಲ ಅಂತ ಏನಿಲ್ಲ, ಆರಾಮಾಗಿ ಹೋದ್ಲು. ನಾನೆಲ್ಲಿ ಚಿಂಡಿ ಮಾಡ್ಬಿಡ್ತಾಳೋ ಅಂತ ಅಂದ್ಕೊಂಡೆ ಅಂತ ಹೇಳ್ತಾಯಿದ್ರು. ಪಾಪ ನನ್ನ ಚಿಕ್ಕ ಪಾಪು ಕೂಡ ಅಳ್ತಾಯಿದ್ಲು, ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಅವಳಿಗೆ. ನಾವು ಸ್ಕೂಲ್ಗೆ ಬಿಟ್ಬಿಟ್ಟು ಫಸ್ಟೇ ಅಲ್ವಾ, ಸೊ ಮಕ್ಕಳು ಫಸ್ಟೇ ಸ್ಕೂಲ್ಗೆ ಹೋಗ್ತಾರೆ, ನಮಗೇನೋ ಒಂಥರ ಖುಷಿ. ಪೇರೆಂಟ್ಸ್ಗೆಲ್ಲ ಆಲ್ಮೋಸ್ಟ್ ಮಕ್ಕಳು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾಯಿದ್ರೆ, ಅದು ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತಾಯಿದ್ರೆ ಎಲ್ಲ ತುಂಬ ಖುಷಿಯಾಗಿರ್ತಾರೆ. ಸೊ ನಾವು ಬಿಡೋಣ ಅಂತ ಹೋದ್ವಿ. ಆದರೆ ಅಲ್ಲಿ ಸ್ವಲ್ಪ ಫಾರ್ಮ್ ಫಿಲ್ ಮಾಡಬೇಕಿತ್ತು, ನಾವು ಆಧಾರ್ ಕಾರ್ಡ್ ತೊಗೊಂಡು ಹೋಗಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಚಿಕ್ಕ ಪಾಪುಗೆ ಸ್ವಲ್ಪ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಸೊ ನನ್ನ ಮಗಳು ಸ್ವಲ್ಪ ಅಳ್ತಾಯಿದ್ಲು, ಹೋಗಿ ಮನೆಗೆ ಹೋಗ್ಬೇಕಾದಾಗೂ ಕೂಡ ಅಳ್ತಾಯಿದ್ಲು. ಅವರಪ್ಪ ಅದನ್ನೇ ಹೇಳ್ತಾಯಿದ್ರು, ನನ್ನ ಮಗಳು ಹೆಂಗೋ ಆರಾಮಾಗಿ ಹೋದ್ಲು. ಸೊ ನಾಳೆಯಿಂದ ಏನು ಮಾಡ್ತಾಳೋ ಗೊತ್ತಿಲ್ಲ, ಸ್ಕೂಲಲ್ಲಿ ಏನೇನಾಯಿತು ಅಂತ ಬಂದು ಹೇಳ್ತಾಳೋ ಏನೋ, ನಾಳೆಯಿಂದನೂ ಹಿಂಗೆ ಸ್ಕೂಲ್ಗೆ ಹೋದರೆ ಸಾಕು ಅಂತ ಏನೋ ಹೇಳ್ತಾಯಿದ್ರು. ಸೊ ನಾವು ಆಯಿತು ಅಂದ್ಕೊಂಡು ಪಾಪು ತುಂಬಾ ಚಂಡಿ ಮಾಡ್ತಾಯಿದ್ಲು. ನಾನು ತುಂಬ ನನಗಂತೂ ತುಂಬಾ ಖುಷಿ ಆಯಿತು. ಮಗು ಅಂದರೆ ಫಸ್ಟ್ ಟೈಮ್ ಮಕ್ಕಳು ಸ್ಕೂಲ್ಗೆ ಹೋಗೋಕೆ ಅವ್ರಿಗೆಷ್ಟು ಎಕ್ಸೈಟ್ಮೆಂಟ್ ಇರುತ್ತೋ, ಸೊ ನಮಗೆ ಜಾಸ್ತಿ ಎಕ್ಸೈಟ್ಮೆಂಟ್ ಇರ್ತದೆ ಮಕ್ಕಳು ಇರ್ ಸ್ಕೂಲಲ್ಲಿ ಹೇಗೆ ಹೊಂದಾಣಿಕೆ ಮಾಡ್ಕೊತಾರೆ, ಹೇಗಿರ್ತಾರೆ ಅನ್ನೋದ್ರಿಂದ. ಸರಿ ಆಯಿತು ಅಂದ್ಬಿಟ್ಟು ನಾವು ಮನೆಗೆ ಬಂದು ಮನೆಗೆ ಬಂದಾದಮೇಲೆ ನಾನಂತೂ ಮನೇಲಿ ಏನೂ ಕೆಲಸನೇ ಮಾಡಿರಲಿಲ್ಲ. ಎಲ್ಲೆಲ್ಲ ಅಲ್ಲಲ್ಲೇ ಇದ್ದು ಅವಳಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು, ಫಸ್ಟೇ ಅಲ್ವಾ, ನನಗೂ ಅಷ್ಟು ಬೇಗ ಎದ್ದೇಳೋಕ್ಕಾಗಲ್ಲ, ಸ್ವಲ್ಪ ಬೇಗನೆ ಎದ್ದೆ. ಆದರೂ ಚಿಕ್ಕ ಪಾಪು ಸ್ವಲ್ಪ ಅಳ್ತಿದ್ರಿಂದ ಸ್ವಲ್ಪ ಕೆಲಸಗಳೆಲ್ಲ ಹಂಗೆ ಪೆಂಡಿಂಗ್ ಇದ್ದಾವೆ. ಸ್ವಲ್ಪ ಲಂಚ್ ಬಾಕ್ಸ್ ಮಾಡಿಬಿಟ್ಟು ಅವಳು ಹಂಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಟ್ಟು ನೋಡಿ, ಎಲ್ಲ ಎಲ್ಲ ಕೆಲಸಗಳೆಲ್ಲ ಹಂಗೆ ಬಾಕಿ ಐತೆ. ಕೆಳಗಡೆ ಎಲ್ಲ ಆಟ ಸಾಮಾನೆಲ್ಲ ಹಂಗೆ ಬಿದ್ದೈತೆ. ಈಗ ಚಿಕ್ಕ ಪಾಪುಗೆ ಸ್ವಲ್ಪ ಅನ್ನ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ಅನ್ನ ತಿನ್ಸೋಣ ಅಂದರೆ ಅವಳಿಗೆ ಅನ್ನ ತಿನ್ಸೋದೇ ಒಂದು ದೊಡ್ಡ ಕಷ್ಟ. ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ನೋಡ್ತಾ ಇರ್ತಾಳೆ. ಸೊ ಅವಳಿಗೂ ಕೊನೆಗೂ ಊಟ ಮಾಡಿಸ್ಬಿಡೋಣ ಅಂತ ಅವಳಿಗೆ ಊಟ ಮಾಡಿಸ್ತಾಯಿದ್ದೆ. ಕೊನೆಗೂ ಸ್ವಲ್ಪ ಅನ್ನ ತಿಂದ್ಲು.